Belagavi ರಾಜಕೀಯ ಒಂದಲ್ಲ ಒಂದು ಕಾರಣಕ್ಕೆ ಸದಾ ಸುದ್ದಿಯಲ್ಲಿರುತ್ತೆ. ಬೆಳಗಾವಿ ಅಂದ್ರೇನೆ ಹಾಗೆ, ಜಿಲ್ಲೆಯಲ್ಲಿ ಪಕ್ಷವಲ್ಲ ಬದಲಿಗೆ ಪ್ರತಿಷ್ಠತೆ ಮುಖ್ಯ. ಹೀಗಾಗಿ ರಾಜ್ಯ ರಾಜಕಾರಣವೇ ಬೇರೆ, ಬೆಳಗಾವಿ ರಾಜಕಾರಣವೇ ಬೇರೆ. ಇಲ್ಲಿ ಕುಟುಂಬ ಕುಟುಂಬಗಳ ನಡುವೆ ರಾಜಕೀಯ ಪೈಪೋಟಿ ನಡೆಯುತ್ತೆ. ಅದರಂತೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜಾರಕಿಹೊಳಿ ಹಾಗೂ ಕತ್ತಿ ಕುಟುಂಬದ ನಡುವಿನ ಜಿದ್ದಾಜಿದ್ದಿ ನಡೆದದ್ದು. ಇದರಲ್ಲಿ ಜಾರಕಿಹೊಳಿ ಬ್ರದರ್ಸ್ ಗೆದ್ದು ಬೀಗಿದ್ರು. ಆದ್ರೆ ಇದೀಗ ಲಕ್ಷ್ಮಣ ಸವದಿ ಬ್ರದರ್ಸ್ ಜಾರಕಿಹೊಳಿ ಸಹೋದರರಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಆ ಶಾಕ್ ಏನು ಅಂತ ನೋಡೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ.
ಹಾಕತಾರ, ಊರ ಬಿಟ್ಟು ಕಳಿಸತಾರ, ಗುಡಿಯಕ್ಕಿ ಹಾಕತಾರ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡು ಸಿಗುತ್ತಾವ್ರಿ, ಹೊಸಾವ್ ಸಿಗುತ್ತಾವ್ರಿ ನಂಬಲ್ಲಿ. ಗ್ಯಾಸ್ ಒಲಿ ರಿಪೇರಿ.
ಬ್ಯಾಂಕ್ ಚುನಾವಣೆಯಲ್ಲಿ ಗೆದ್ದು ಬೀಗುತ್ತಿದ್ದ ಜಾರಕಿಹೊಳಿ ಬ್ರದರ್ಸ್ಗೆ ಶಾಕ್. ಜಾರಕಿಹೊಳಿ ಬ್ರದರ್ಸ್ಗೆ ಖದರ್ ತೋರಿಸಿದ ಸವದಿ ಸಹೋದರರು. ಜಾರಕಿಹೊಳಿ ಬ್ರದರ್ಸ್ಗೆ ಕ್ಲೀನ್ ಸ್ವೀಪ್ ಮಾಡಿದ ಸವದಿ ಪ್ಯಾನೆಲ್. ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ಗೆ ಸೋಲಿನ ರುಚಿ. ಲಕ್ಷ್ಮಣ್ ಸವದಿ ವಿರುದ್ಧ ಮಾಜಿ ಶಾಸಕ ಕುಮಟಳ್ಳಿ ಅಟ್ಯಾಕ್. ಸತೀಶ್ ಜಾರಕಿಹೊಳಿ ವಿರುದ್ಧ ಸವದಿ ಪುತ್ರ ಚಿದಾನಂದ ಸವದಿ ಕಿಡಿ.
ರಾಜಕೀಯ ಅಂದ್ರೆ ಒಂಥರ ಜಿದ್ದಾಜಿದ್ದಿನ ಕಣ. ಇದೀಗ ಪ್ರಭಾವಿ ಜಾರಕಿಹೊಳಿ ಕುಟುಂಬಕ್ಕೆ ಸವದಿ ಕುಟುಂಬ ಸೆಡ್ಡು ಹೊಡೆದು ಪಾರುಪತ್ಯವನ್ನ ಮೆರೆದಿದೆ. ಹೌದು, ಬೆಳಗಾವಿ ಜಿಲ್ಲೆಯ ಅಥಣಿ ಮತ್ತು ಚಿಕ್ಕೋಡಿ ಸಹಕಾರಿ ಸಂಘಗಳ ಚುನಾವಣೆಯಲ್ಲಿ ಅಚ್ಚರಿಯ ಫಲಿತಾಂಶ ಹೊರಬಿದ್ದಿದ್ದು, ಬೆಳಗಾವಿ ಜಿಲ್ಲೆಯ ಅಥಣಿ ಮತ್ತು ಚಿಕ್ಕೋಡಿ ಸಹಕಾರಿ ಸಂಘಗಳ ಚುನಾವಣೆಯಲ್ಲಿ ಅಚ್ಚರಿಯ ಫಲಿತಾಂಶ ಹೊರಬಿದ್ದಿದ್ದು, ಅಥಣಿ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಶಾಸಕ ಲಕ್ಷ್ಮಣ ಸವದಿ ಬೆಂಬಲಿತ ಪ್ಯಾನೆಲ್ ಕ್ಲೀನ್ ಸ್ವೀಪ್ ಅನ್ನ ಮಾಡಿದೆ. ಈ ಮೂಲಕ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಕತ್ತಿ ಕುಟುಂಬ ಹಾಗೂ ಅಥಣಿ ಮತ್ತು ಚಿಕ್ಕೋಡಿ ಸಹಕಾರಿ ಸಂಘಗಳ ಚುನಾವಣೆಯಲ್ಲಿ ಲಕ್ಷ್ಮಣ ಸವದಿ ಸಹೋದರರು ಜಾರಕಿಹೊಳಿ ಬ್ರದರ್ಸ್ ಮುಂದೆ ತಮ್ಮ ಕದರನ್ನ ತೋರಿಸಿದ್ದಾರೆ. ಅಥಣಿಯ ಕೃಷ್ಣ ಸರ್ಕಾರಿ ಸಕ್ಕರೆ ಸಂಘದ ನಿರ್ದೇಶಕರ ಆಯ್ಕೆ ಸಮರವು ಜಾರಕಿಹೊಳಿ ಸಹೋದರರ ವರ್ಸಸ್ ಲಕ್ಷ್ಮಣ್ ಸವದಿ ಬಣದ ನಡುವೆ ಅಗ್ನಿ ಪರೀಕ್ಷೆಯಾಗಿತ್ತು. ಸವದಿ ಬಣಕ್ಕೆ ಸ್ಪಷ್ಟ ಬಹುಮತ ಲಭಿಸಿದೆ. ಒಟ್ಟು 12 ಸ್ಥಾನಗಳಿಗಾಗಿ ನಡೆದಂತಹ ಚುನಾವಣೆಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಬೆಂಬಲಿತ ರೈತ ಸಹಕಾರಿ ಪ್ಯಾನೆಲ್ 12 ಸ್ಥಾನಗಳನ್ನ ಗೆದ್ದು ಪ್ಯಾನೆಲ್ ಕ್ಲೀನ್ ಸ್ವೀಪ್ ಅನ್ನ ಮಾಡಿದೆ. ಕೃಷ್ಣ ಸಹಕಾರಿ ಸಂಘದ ಹಾಲಿ ಅಧ್ಯಕ್ಷರು ಆಗಿರುವಂತಹ ಪರಪ್ಪ ಸವದಿ ನೇತೃತ್ವದ ಪ್ಯಾನೆಲ್ ಈ ಬಾರಿ ಜಯಭೇರಿಯನ್ನ ಬಾರಿಸಿದ್ದು, ಸ್ಪರ್ಧೆಯಲ್ಲಿದ್ದಂತಹ ರಮೇಶ್ ಜಾರಕಿಹೊಳಿ ಬೆಂಬಲಿತ ಸ್ವಾಭಿಮಾನ ರೈತ ಪ್ಯಾನೆಲ್ಗೆ ಭಾರೀ ಹಿನ್ನಡೆಯಾಗಿದೆ. ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದಂತಹ ಚಿಕ್ಕೋಡಿ ಹಾಗೂ ಅಥಣಿಯಲ್ಲಿ ನಡೆದಂತಹ ಎರಡು ಪ್ರಮುಖ ಸಹಕಾರಿ ಸಂಘಗಳ ಚುನಾವಣಾ ಫಲಿತಾಂಶಗಳು ರಾಜಕೀಯ ವಲಯದಲ್ಲಿ ಭಾರೀ ಸಂಚಲನವನ್ನ ಮೂಡಿಸಿತ್ತು. ವಿಶೇಷವಾಗಿ ಅಥಣಿ ಕೃಷ್ಣ ಸಹಕಾರಿ ಸಕ್ಕರೆ ಸಂಘದ ಚುನಾವಣೆಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಶಾಸಕ ರಮೇಶ್ ಜಾರಕಿಹೊಳಿ ಸಹೋದರರಿಗೆ ಭಾರಿ ಮುಖಭಂಗವಾಗಿದೆ. ಶಾಸಕ ಲಕ್ಷ್ಮಣ್ ಸವದಿ ಬೆಂಬಲಿತ ರೈತ ಸಹಕಾರಿ ಪ್ಯಾನೆಲ್ ಸಂಪೂರ್ಣ ಪ್ರಾಬಲ್ಯವನ್ನ ಸಾಧಿಸಿದೆ. ಇದರೊಂದಿಗೆ ಬೆಳಗಾವಿ ಜಿಲ್ಲೆಯ ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ಜಾರಕಿಹೊಳಿ ಸಹೋದರರಿಗೆ ಮತ್ತೊಮ್ಮೆ ಹಿನ್ನಡೆಯಾಗಿದೆ. ಇನ್ನು ಜಾರಕಿಹೊಳಿ ಟೀಮ್ನಿಂದ ಸ್ಪರ್ಧಿಸಿ ಸೋತಂತಹ ಕುಮಟಳ್ಳಿ ಏನ್ ಮಾತನಾಡಿದ್ರು ನೀವೇ ನೋಡಿ.
ನಮ್ಮ ಎಲ್ಲ ಟೀಮು, ನಾವೆಲ್ಲ ಮುಖಂಡರು ಬಂದು ಡಿಪಾರ್ಟ್ಮೆಂಟ್ದವ್ರಿಗೆ, ಆರ್ ಅವರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀವಿ ನಾವು, ಇಲ್ಲಿ ಡೂಪ್ಲಿಕೇಟ್ ಆಗುವಂತ ಒಂದು ಸಂಭವ ಇದೆ, CC camera ಕುಣಿಸ್ಕೊಳ್ರಿ. ಈಗ ನೀವು ಯಾರು ಮತದಾರರು ಬರ್ತಾರ, ಮತದಾರ ಬಂದವ್ರಿಗೆ ಅದನ್ನ ನಿಮ್ದು ಐಡೆಂಟಿ ಕಾರ್ಡು, ಅವನದು ಫೋಟೋ ಡೂಪ್ಲಿಕೇಟ್ ಸತ್ತದ ಕಾರ್ಡ್ ತೊಗೊಂಡು ಬರ್ತಾರಂದ್ರೆ ಸತ್ತವನ ಹೆಸರು ಮ್ಯಾಗ ನಂದು ಫೋಟೋ ಐತಂದ್ರ ಸಿಕ್ಕ ಹಾಕಿ ಕೊಟ್ಟಂಗ ಆತ್ರಲ್ಲ. ಅದಕ್ಕೆ ನೀವು ಬಂದವ್ರಿಗೆ ಅದನ್ನ ಕಾರ್ಡ್ ತೊಗೊಂಡು ಹಿಂಗೆ ಇಟ್ಕೊಂಡು ಹೆಂಗೆ ಏರ್ಪೋರ್ಟ್ ಒಳಗೆ ಚೆಕಿಂಗ್ ಆಗೈತಲ್ರಿ, ಹಂಗ ಆ ಕಾರ್ಡು ನಮ್ದು ಫೇಸು ನೀವು ರೆಕಾರ್ಡ್ ಮಾಡ್ಕೊಬನ್ನಿ. ಅವಾಗೆಲ್ಲ ಅಧಿಕಾರಿಗಳು ಹ್ಞೂ ಅಂದಾರ. ಇವತ್ತು ಏನೂ ಮಾಡಿಲ್ಲ. ಒಂದ ಕಡೆ ಗೇಟ್ ಅಂದ್ರು ಮತ್ತೊಂದ್ ಕಡೆ ಗೇಟ್ ಬಿಡಾಕತ್ತಾರ. ವ್ಯವಸ್ಥೆ ಇದು. ಈಗ ಈ ಟೈಪ್ ಮಾಡೋದಿತ್ತಂದ್ರ ಅಥಣಿ ತಾಲೂಕೊಳಗೆ ದಬ್ಬಾಳಿಕೆಯಾಗಿ ವ್ಯವಸ್ಥೆ ಆಕಿತ್ತಂದ್ರ ಚುನಾವಣೆ ನಡೆಯುದು ಹೆಂಗೇನು? ಭಾಳ ನೋವಿನಿಂದ ಮಾತಾಡ್ತೀವಿ. PSI Saheb ಅದಾರ, DSP ಅವ್ರು ಅದಾರ. ಅಲ್ಲಿ ಬಡದಾಟಾಗಿ ಜಗಾಡಿದ್ರ PSI ಸಾಹೇಬು ಏ ಸುಮ್ ನೊಕ್ಯಾಡ್ರಿ ಅಂತ ಹೇಳ್ತಾರ. ಈಗ ನಿಮ್ ಕಡೆ ವಿಡಿಯೋ ಇರ್ಬೋದು, ಅದೆಲ್ಲ ಅದೇ ನೊಕ್ಯಾಡಿದೈತ ಎಳ್ದು ಬಡದಾಡ್ತೈತ್ರಿ.
ಇದೇ ವೇಳೆ ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟ ಸವದಿ ಪುತ್ರ ಚಿದಾನಂದ ಸವದಿ ಜಾರಕಿಹೊಳಿ ಬ್ರದರ್ಸ್ಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಕತ್ತಿ ಕುಟುಂಬದ ವಿರುದ್ಧ ಸಚಿವ ಸತೀಶ್ ಜಾರಕಿಹೊಳಿ ಹಿನ್ನಡೆಯನ್ನ ಅನುಭವಿಸಿದ್ರೆ, ಈಗ ಅವರ ಸಹೋದರ ರಮೇಶ್ ಜಾರಕಿಹೊಳಿ ಲಕ್ಷ್ಮಣ್ ಸವದಿಗೆ ಸೆಡ್ಡು ಹೊಡೆದು ಅಥಣಿ ತಾಲೂಕಿನ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಮುಖಭಂಗವನ್ನ ಅನುಭವಿಸಿದ್ದಾರೆ. ಒಟ್ಟಲ್ಲಿ ಬೆಳಗಾವಿಯಲ್ಲಿ ನಮ್ಮದೇ ಪಾರುಪತ್ಯ, ಇಲ್ಲಿ ನಾವೇ ಕಿಂಗ್ ಮೇಕರ್ ಅಂತ ಇದ್ದಂತಹ ಜಾರಕಿಹೊಳಿ ಕುಟುಂಬಕ್ಕೆ ಮತ್ತೊಂದು ಸೋಲಿನ ರುಚಿ ಕಂಡಿದ್ದಾರೆ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ focus TV.
Okay, done, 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 done. Gajma.
Big ಡ್ಯಾಡಿಗೆ, ಸಿದ್ದಣ್ಣ ಸೌದಿಗೆ, ಲಕ್ಷ್ಮಣ ಸೌದಿಗೆ, ಪರ ಸೌದಿಗೆ, ಬಿಗ್ ಡ್ಯಾಡಿಗೆ.